ಅಜ್ಜಿ, ನೀನ್ ಅಲ್ಲಿ ಏನ್ ಮಾಡಕತ್ತಿ?
ಏನಿಲ್ವಾ, ಗಿಡಕ್ಕೆ ನೀರ್ ಹಾಕಕತ್ತಿದ್ದೆ ನೋಡು.
ಏ ಹೋಗಜ್ಜಿ, ಯಾವಾಗ ನೋಡಿದ್ರು ಗಿಡಕ್ ನೀರ್ ಹಾಕೊಂತಾನೆ ಇರ್ತಿ ನೀನು. ನನ್ ಫ್ರೆಂಡ್ಸ್ ಎಲ್ಲ ನಿನ್ ಕತಿ ಕೇಳಕಂತ ಬಂದಾರ, ನೀ ಬಂದ್ ಒಂದ್ ಕತಿ ಹೇಳ್ಬಾ.
ತಡಿವಾ, 2 ನಿಮಿಷ, ಇನ್ನೊಂದ್ 2 ಗಿಡಕ್ಕೆ ನೀರ್ ಹಾಕೋದಾದ್ರ ಆತ.
ನೀ ಪಟ್ನ ಬಾ ಅಜ್ಜಿ.
ಅಯ್ಯ ತಡಿಯ ಪುಟಿ, ಇನ್ನೊಂದ್ 2 ಗಿಡ ಅದಾವವ್ವ, ಎಲ್ಲವಕ್ಕೂ ಹಾಕೇನಿ, ಇನ್ 2 ಅದಾವ ಅಷ್ಟ. ಅವಕ್ಕೆ ನೀರ್ ಹಾಕಿಲ್ಲ ಅಂದ್ರ ಎಲ್ಲಾ ಗಿಡಕ್ಕೂ ಹಾಕಿ ನನ್ಗಷ್ಟ ಹಾಕಿಲ್ಲ ಅಂತ ಹೇಳಿ ಬ್ಯಾಸರ ಮಾಡ್ಕೋತಾವ.
ಏನ ಪುಟ್ಟಿ, ನಿಮ್ಮ ಅಜ್ಜಿ ಗಿಡಗಳ ಜೊತೆಗೆ ಬಾಳ ಹಚ್ಕೊಂಡ್ಬಿಟ್ಟಾರಲ್ಲ.
ಹೌದು, ಗಿಡಕ್ಕೂ ಬ್ಯಾಸರ ಆಕೈತ ಅನ್ನಕತ್ತಾರ ನೋಡು.
ಆಕಿ ನಮ್ಮ ಅಜ್ಜಿ ಹಂಗ ಗಿಡ ಅಂದ್ರ ಅಷ್ಟು ಪಂಚ ಪ್ರಾಣಕ್ಕಿಗ. ನಮ್ಮನೆ ಸುತ್ತಕ್ಕೂ ನೋಡಿರನ ಎಷ್ಟು ಗಿಡ ಮರ ಅದಾವ ಅಂತ ಹೇಳಿ. ಎಲ್ಲ ಅವಾಗಿದ್ದನ ನಮ್ಮ ಅಜ್ಜಿ ಬೆಳೆಸ್ಕೋತ ಬಂದ. ಅಜ್ಜಿ ಆತಿಲ್ಲ, ಇನ್ನು ಎಷ್ಟು ಹೊತ್ತ?
ಯವ್ವ ಯವ್ವ ಬಂದೇರು, ಏನಾತ್ ಹೇಳ.
ಅಜ್ಜಿ, ನನ್ನ ಫ್ರೆಂಡ್ಸ್ ಕತಿ ಹೇಳ, ಅವ್ರ ಕತಿ ಕೇಳಕಂತ ಬಂದಾರ.
ಹೌದಾವ? ಹಂಗಾರ ನಾ ಇಲ್ಲೇ ಗಾಳ ಕುತ್ಕೊಂಡ್ ಕತಿ ಹೇಳ ನಿಮ್ಗೆಲ್ಲಾರ್ಗು?
ಹ್ಞೂ ಅಜ್ಜಿ.
ಬರ್ರಿ ಹಂಗಾರ ಎಲ್ಲಾರು ಇಲ್ಲ ಕಟ್ಟಿ ಮೇಲೆ ಕುತ್ಕೋತೇನಿ, ನೀವು ಇಲ್ಲೇ ಕೆಳಗ ಹಸಿರು ಹಸಿರ ಮೇಲೆ ಕುತ್ಕೋ ಬರ್ರಿ.
ಅಜ್ಜಿ, ನಾವೆಲ್ಲ ಕುತ್ಕೊಂಡ್ವಿ, ನೀನ್ ಕತಿ ಹೇಳಕ್ ಶುರು ಮಾಡು.
ಅಜ್ಜಿ, ಅದೆಲ್ಲದಕ್ಕಿಂತ ಮುಂಚೆ ನಂದೊಂದು ಪ್ರಶ್ನೆ ಐತಿ, ಉತ್ತರ ಹೇಳ್ತೀರಿ? ಅದೇನ್ ಕೇಳ್ಪ, ನನಗೇನಾರು ಉತ್ತರ ಗೊತ್ತಿದ್ರ ನಿನಗೆ ಹೇಳ್ತೇನಾತ. ಅಜ್ಜಿ, ನಿಮ್ಗ ಗಿಡ ಮರ ಅಂದ್ರ ಯಾಕೆ ಅಷ್ಟೊಂದು ಇಷ್ಟ? ಹೌದಪ್ಪ, ಉಸಿರಾಡ್ಸೋ ಪ್ರತಿಯೊಂದು ಜೀವಿಗಳಿಗೂ ಈ ಗಿಡ ಮರಗಳನ್ನ ಜೀವ. ಒಂದ್ ವೇಳೆ ಈ ಗಿಡ ಮರ ಇರ್ಲಿಲ್ಲ ಅಂತ ಇಟ್ಕೋ, ನಾವ್ ಯಾರು ಬದುಕಿರ್ತಿದ್ದಿಲ್ಪ.
ಏ ಸುಮ್ನಿರ, ಇವನೊಬ್ಬ. ಅಜ್ಜಿ, ನೀವು ಕತಿ ಹೇಳ್ರಿ ಅಜ್ಜಿ.
ಇವತ್ ನಾ ಈ ಗಿಡ ಮರದ ಮೇಲೆ ಒಂದ್ ಕತಿ ಹೇಳ, ಅದು ನನ್ನ ಜೀವನದಾಗ ನಾವ್ ಸಣ್ಣವರಿದ್ದಾಗ ನಡೆದಿದ್ದು.
ಹ್ಞೂ ಅಜ್ಜಿ, ಹೇಳ್ರಿ.
ನಾ ಹೆಂಗ್ ಕತಿ ಹೇಳ್ಕೋತ ಹೋಗ್ತೀನಿ, ಹಂಗ ನೀವು ಮನಸ್ನಾಗ ಕಲ್ಪನೆ ಮಾಡ್ಕೋತ ಹೋಗ್ರಿ.
ಆತಜ್ಜಿ.
ನಾವು ಅವಾಗ ಭಾಳ ಅಂದ್ರೆ ಭಾಳ ಸಣ್ಣವರಿದ್ವಪ್ಪ. ನಾವು ಸಣ್ಣವರಿದ್ದಾಗ ಈ ಕಾಡು ಗಿಡ ಮರ ಎಲ್ಲ ಭಾಳ ಇರ್ತಿದ್ವು. ಆಮೇಲೆ ಕಾಲಕ್ರಮೇಣ ಏನಾಗಕತ್ಬಿಡ್ತು, ಎಲ್ಲಾ ಮನುಷ್ಯರು ಗಿಡ ಮರ ಕಡ್ಯಾಕ್ ಚಾಲು ಮಾಡಿದ್ರು.
ಅಜ್ಜಿ, ಅಲ್ಲೇ ಹಂಗ ಕಾಣತತ್ತಲ್ಲ ಹಂಗ?
ಎಲ್ಪ ನೋಡೋಣ. ಹೌದ್ ನೋಡ್, ಹಂಗ ಹಿಂಗ ಹಾಕೋತ ಸ್ವಲ್ಪ ಸ್ವಲ್ಪ ಮರ ಕಡ್ಕೊಂತಿದ್ದೋರು ಒಂದೇ ಸಲ ಭಾಳಷ್ಟು ಮರ ಕಡ್ಯಾಕತ್ ಬಿಡ್ರಪ್ಪ. ಅಯ್ಯೋ ಅಯ್ಯೋ ಅಜ್ಜಿ, ಆಮೇಲೆ ಏನಾತ? ಎಷ್ಟು ಮರ ಕಡ್ಯಾಕತ್ರಪ್ಪ ಅಂತ ಅಂದ್ರ ಎಲ್ಲಿ ನೋಡಿದ್ರು ಬರೀ ಕಡ್ದಿದ್ ಮರಗಳೇ ಇದ್ದು ನೋಡು. ಈ ಹಚ್ಚ ಹಸಿರು ಹೋಗಿ ಒಂಥರ ಒಣಗಿದ ಮರಗಳಾಗ್ಬಿಟ್ಟವಪ್ಪ, ಬರೀ ಅವು ಬುಡ ಅಷ್ಟೇ ಕಾಣಕತ್ ಬಿಟ್ಟಿದ್ದು. ಆಮೇಲೆ ಏನಾತಪ್ಪ ಅಂತ ಅಂದ್ರ ಈ ಮರ ಗಿಡ ಎಲ್ಲ ಕಡ್ಯಾಕತ್ರಲ್ಲ, ಮಳಿ ಬರೋದೆಲ್ಲ ಕಡಿಮೆನೇ ಆಗ್ಬಿಡ್ತಪ್ಪ.
ಅಜ್ಜಿ, ಮರ ಗಿಡ ಕಡಿದ್ರ ಮಳಿ ಬರಂಗಿಲ್ಲ?
ಇಲ್ಪ, ಈ ಗಿಡಗಳು ಏನ್ ಕೆಲಸ ಮಾಡ್ತಾವಂತ ಅಂದ್ರ ಅವು ಮೋಡನ ನಿಲ್ಸಿ ಒಂದ್ ಕಡಿಗ ನಮ್ಗ ಎಲ್ಲಾನು ಇಕ್ಕಟ್ ಮಾಡಿ ನೀರ್ ಹೋಗಿರ್ತಾವಲ್ಲ, ಅವನ್ನ ತನ್ನ ಕಡೆಯಿಂದ ಎಳೆದ ಮಳಿ ಬರಕ ಸಹಾಯ ಮಾಡ್ತಾವ. ಈ ಮರ ಗಿಡ ಎಲ್ಲ ಕಡ್ದ್ ಬಿಟ್ರಲ್ಲ, ಮೋಡನ ಎಳ್ಯಕ್ ಯಾರು ಇಲ್ದಂಗ ಆಗ್ಬಿಡ್ತು. ಅವಾಗ ಮಳಿ ಇಲ್ಲ ನೀರ್ ಇರ್ಲಾರ್ದಕ್ಕ ಮನುಷ್ಯರ ಜೀವನ ಅಧೋಗತಿ ಆಗ್ಬಿಡ್ತಪ್ಪ.
ಅಯ್ಯೋ ಅಯ್ಯೋ ಅಜ್ಜಿ, ಆಮೇಲೆ ಏನ್ ಮಾಡಿದ್ರ?
ಏನ್ ಮಾಡೋದು, ಎಲ್ಲಾರ್ಗೂ ಗೊತ್ತಾಗಕತ್ತ ಈ ಗಿಡ ಮರ ಎಲ್ಲ ಕಡ್ಯಾಕತ್ತಿದ್ಕ ನಮ್ಗೆ ಯಾರಿಗೂ ಮಳಿ ಇಲ್ಲ ಬೆಳಿ ಇಲ್ಲ, ಬೆಳಿ ಇರ್ಲಾರ್ದಕ್ಕ ಮನುಷ್ಯನ ಜೀವನ ಅತಂತ್ರ ಆಗ್ಬಿಡ್ತು. ಆಮೇಲೆ ನಮ್ಮ ಊರಾಗ ಏನ್ ಮಾಡಿದ್ರು, ಹಿರಿಕರೆಲ್ಲ ಸೇರ್ಕೊಂಡು ಈಗ ನಾವು ಕಾಡಿದ್ದನ್ನೆಲ್ಲ ಕಡ್ದಿದ್ದಕ್ಕ ನಮ್ಗೆ ಈ ಗತಿ ಬಂದೈತಿ, ಮತ್ ಪ್ರಾಣಿಗಳೆಲ್ಲ ಕಾಡಿರ್ಲಾರ್ದಕ್ಕ ನಾಡೊಳಗ್ ಬರಾಕತ್ತಾವು, ನಾವೆಲ್ಲ ಒಂದ್ ಕೆಲಸ ಮಾಡೋಣ, ನಾವು ಎಲ್ಲಾರು ಏನ್ ಮಾಡೋಣ, ಈಗಿಂದ ಮತ್ತ ಗಿಡ ಬೆಳ್ಸಕ್ ಚಾಲು ಮಾಡೋಣ, ಅಂದ್ರ ನಮಗ ಮುಂದಿಂದ ಪೀಳಿಗೆಗರ ಸಹಾಯ ಆಗ್ತೈತಿ. ನಮಗೀಗ ಕಷ್ಟ ಆಕೇತ್ ಕರೆ, ಆದ್ರ ಮುಂದಿನ ಪೀಳಿಗೆಗ ಬಾಳ ಅಂದ್ರ ಬಾಳ ಸಹಾಯ ಆಗ್ತೈತಿ. ನಾವು ತಡ ಮಾಡೋದ್ ಬೇಡ, ಇನ್ಮೇಲೆ ಗಿಡ ಮರಗಳನ್ನ ನೆಡೋಣ ಬರ್ರಿ ಅಂತ ಎಲ್ಲಾರ್ಗೂ ಕರೆ ಕಳ್ಸಿದ್ರಪ್ಪ. ಎಲ್ಲಾರು ಸೇರಿ ಕಾಡಿನ ಹತ್ರ ಮುಖ ಮಾಡಿದ್ರು. ತಮ್ ತಮ್ ಕೈಯಾಗ ಒಂದೊಂದ್ ಸಸಿ ಹಿಡ್ಕೊಂಡ್ರು. ಅಲ್ಲೇ ಎಲ್ಲಾರು ನೀರಿದ್ರ ಹಾಕಿ ನಾವು ಗಿಡ ಹಚ್ಚಿ ಬರೋಣ, ದಿನ ಅದ್ರದ್ದು ಒಂದೊಂದು ಮನೆಯಿಂದ ಜೋಪಾನ ಮಾಡೋಣ ಅಂತ ಮಾತಾತಪ್ಪ. ಆಮೇಲೆ ಎಲ್ಲಾರು ಸೇರಿ ಅಲ್ಲಿ ಕಾಡಿನಂತಕ್ ಹೋಗಿ ನೋಡ್ತಾರ. ವಿಚಿತ್ರ, ಮತ್ತು ಈ ದೊಡ್ಡ ದೊಡ್ಡ ಊರಾಗಿನ ಜನಗಳದಾರಲ್ಲ, ಆ ಕಾಡ್ನ ಕಡೆಗ್ ಬಿಟ್ಟೇ ಇಲ್ಲ ಏನಪ್ಪ. ಅವರು ಎಲ್ಲಾ ಮರಗಳನ್ನ ಕಡ್ದು ಕಡ್ದು ತುಂಡು ಮಾಡಿ ಒಂದ್ ಕಡೆ ಕಟ್ಟಿ ಸಾಕ್ ಹಾಕಕತ್ತಿದ್ರು.
ಎಷ್ಟರ ಹೊಲಸಿದ್ರು ನೋಡಜ್ಜಿ ಅವ್ರ. ಇಷ್ಟೆಲ್ಲ ತ್ರಾಸ ಹಾಕತ್ರು ಮತ್ತು ಮರ ಗಿಡ ಕಡಿಯಾಕತ್ತಿದ್ರು ನೋಡಿ, ಎಷ್ಟದಾರ ನೋಡು. ಅವ್ರನ್ನೆಲ್ಲ ಹಾಕಿ ಹೊಡಿಬೇಕಿತ್ತು.
ಮತ್ ಬಿಟ್ಟಾರ ನಮ್ಮ ಊರಿನ ಜನ ಎಲ್ಲಾರು ಸೇರಿ ಏನ್ ಮಾಡಿದ್ರು ಗೊತ್ತಾಯ್ತಾ? ಆ ಬಡ್ಡಿ ಏನ್ ಕಟ್ ಮಾಡಿ ಇಟ್ಟಿದ್ರಲ್ಲ ಅವ್ರ, ಆ ಬಡ್ಡಿಗ ಅವ್ರನ್ನೆಲ್ಲ ಹಗ್ಗ ಹಾಕಿ ಕಟ್ಬಿಟ್ರು. ಕೇಳಬಿಟ್ರು ಅವ್ರೀಗ, ನೀವ್ ಇನ್ಮೇಲೆ ಮರ ಕಡೆದ್ ಬಿಡ್ತಿರೋ ಏನ್ ನಿಮ್ಮನ್ನ ಇಲ್ಲಿ ಉಲ್ಡು ಸುಲ್ಡುಸಿ ಕೆಳಗ್ ನೆಲಕ್ ಬಿಡ್ಬೇಕ ನಾವು ಅಂತ ಹೇಳಿ. ಅವರೆಲ್ಲ ತಪ್ಪಾತ್ರಿ, ನಾವ್ ಇನ್ಮೇಲೆ ಮಾಡಲ್ಲ ಹಂಗ, ನಿಮ್ಗೂ ನಾವು ನೀರ್ ಹಾಕಕ್ಕೆಲ್ಲ ಸಹಾಯ ಮಾಡ್ತೇನಿ, ಬರ್ರಿ ನಾವೆಲ್ಲ ಗಿಡ ನೆಡೋಣ ಅಂತ ಅವರು ಸಹಾಯ ಮಾಡಿದ್ರಪ್ಪ. ಆಮೇಲೆ ಅವರೆಲ್ಲ ದೊಡ್ಡವರೆಲ್ಲ ಅಲ್ಲೇ ಕಾಡ್ನ್ಯಾಗ ಗಿಡ ಮರ ಎಲ್ಲ ನೆಟ್ಟು ಬಂದ್ರ. ಸಣ್ಣ ಸಣ್ಣ ಹುಡುಗರು ನಾವೆಲ್ಲ ಏನ್ ಮಾಡಿದ್ವಿ, ನಮ್ದು ಆಜು ಬಾಜು ಮನಿ ಅಕ್ಕಪಕ್ಕ ಯಾರು ಇದ್ವಲ್ಲ ನಾವೆಲ್ಲ ಮಾತಾಡ್ಕೊಂಡು ಒಂದ್ ಸಣ್ಣ ಸಣ್ಣ ಗಿಡ ಎಲ್ಲ ಬೆಳೆಸಿದ್ವಪ್ಪ ನೀರ್ ಹಾಕಿ. ನೋಡಿ ಇಲ್ಲೇ ಆಜು ಬಾಜು ನಿಮಗ್ ಕಾಣಕತ್ತಾವಲ್ಲ ಅವ ಮರ ನೋಡ್, ನಾನಾ ಸಣ್ಣಕ್ಕಿದ್ದಾಗ ನಮ್ಮ ದೋಸ್ತರ ಜೊತೆಗೆ ಸೇರಿ ಬೆಳೆಸಿದ್ದೆ. ಇಷ್ಟ್ರು ಮನಿ ಮುಂದೆ ಎರಡೆರಡು ಮೂರ್ ಮೂರ್ ಸಣ್ಣ ಸಣ್ಣ ಗಿಡ ನೆಟ್ವಿ ನೋಡು. ಅವ ನೋಡಿ ಎಷ್ಟು ಚಂದ ದೊಡ್ಡ ಮರ ಆಗಿ ಬೆಳೆದಾವ್. ಪ್ರತಿಯೊಂದು ಮನಿಗೂ ಒಂದೊಂದು ಗಿಡನಾರ ಇರ್ಬೇಕಪ್ಪ, ಅಂದ್ರ ದೊಡ್ಡ ಮರ ಆಗಿ ನೆರಳು ಕೊಡ್ತಾವು, ಊರು ತಂಪಿರ್ತೈತಿ, ಕಾಲಕ್ ತಕ್ಕಂಗ ಮಳಿ ಆಕೇತಿ, ಮಳಿ ಇದ್ರ ಬೆಳಿ ಬರ್ತೈತಿ, ಅತಿವೃಷ್ಟಿ ಆಗೋದಿಲ್ಲ, ಅನಾವೃಷ್ಟಿ ಆಗೋದಿಲ್ಲ.
ಅಜ್ಜಿ, ಅತಿವೃಷ್ಟಿ ಅನಾವೃಷ್ಟಿ ಅಂದ್ರೆ ಏನಜ್ಜಿ?
ಅತಿವೃಷ್ಟಿ ಅಂದ್ರ ಬಾಳ ಮಳೆಯಾಗಿ ಎಲ್ಲಾ ಬೆಳೆ ನಾಶ ಆಗ್ಬಿಡ್ತೈತಪ್ಪ. ಅನಾವೃಷ್ಟಿ ಅಂದ್ರ ಮಳಿನೇ ಇಲ್ದಂಗ್ ಬೆಳೆನ ಬರೋದಿಲ್ಲ, ಕುಡಿಯಾಕ ಸಹಿತ ನೀರ್ ಇರಂಗಿಲ್ಲ, ಹಂಗಾಕೇತ್ ನೋಡ್. ಬಿಸ್ಲರ ಏನ್ ಹೊಡಿತೈತಂತಿ, ರಣ ರಣ ಬಿಸ್ಲು.
ಅಜ್ಜಿ, ಈ ಗಿಡ ಮರ ಇಲ್ಲ ಅಂದ್ರ ಅನಾವೃಷ್ಟಿ ಆಕೇತಿ ಕರೆ, ಈ ಅತಿವೃಷ್ಟಿ ಹೆಂಗ್ ಆಕೇತಿ?
ಈಗ ಮಳಿ ಬರ್ತೈತಲ್ಲೇನಪ್ಪ, ಅವು ಮರ ಏನಿರ್ತಾವು ಇದ್ರ ತಮ್ಮ ಬೇರ್ಗಳ ಮೂಲಕ ಭೂಮಿ ಒಳಗಡೆ ನೀರ್ನ ಹಿಡಿದಿಟ್ಕೋತಾವ್. ಜಾಸ್ತಿ ನೀರು ಹೊರಗಡೆ ಇರಂಗಿಲ್ಲ, ಎಲ್ಲ ಭೂಮಿ ಒಳಗ ಹೋಗ್ತಾವ್. ಅವಾಗ ನಮ್ಗೆ ಯಾರಿಗೂ ತ್ರಾಸ ಆಗಂಗಿಲ್ಲ. ಈಗ ಮರಾನ ಇಲ್ಲ ಅಂತಂದ್ರೆ ಏನಾಕೈತಿ, ಅವು ಹರ್ದ್ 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 ಎಲ್ಲಾ ಕಡೆ ಹೋಕಾವ್. ಅವಾಗಲ್ಲೇ ಎಲ್ಲೂ ನಿಲ್ಲಕದಕ್ಕ ಆಸ್ಪದನ ಇಲ್ದಂಗ ಆಗ್ಬಿಡ್ತೈತಿ.
ಅಜ್ಜಿ, ಈಗ ಎಲ್ಲಾರು ಮೋರಿಗಿರಿ ಎಲ್ಲ ಮಾಡ್ಯಾರಲ್ಲ, ಅದ್ರಾಗ ಹೊಕ್ಕಾವು.
ಆದ್ರೂ ಅಪ್ಪ ಅಲ್ಲೇ ನೀರ್ ತುಂಬಿ ಅಲ್ಲಿ ಜನ ಸಿಕ್ಕಾಕೊಂಡ್ರು, ಇಲ್ಲಿ ನೀರ್ ತುಂಬಿ ಗಾಡಿ ನಿಂತು ಅಂತೆಲ್ಲ ಕೇಳ್ತಿರಿಲ್ಲ. ಅದ ಬಹಳಷ್ಟು ಗಿಡ ಮರಗಳಿದ್ರ ಹಂಗೇನೂ ಆಗಂಗಿಲ್ಲ.
ಓ ಅಜ್ಜಿ, ನಮ್ಗೆ ಈಗ ಗೊತ್ತಾತು. ಇನ್ಮೇಲೆ ನಾವು ಗಿಡ ಮರ ಬೆಳೆಸ್ತೇವೆ. ದಿನಾಲು ನಿಮ್ ಜೋಡಿ ಬಂದ ಗಿಡಕ್ಕ ನೀರ್ ಹಾಕಕ್ಕ ಸಹಾಯ ಮಾಡ್ತೇವೆ. ಅಷ್ಟೇ ಅಲ್ರಿ ಅಜ್ಜಿ, ನಾವು ಇನ್ಮೇಲೆ ನಮ್ದು ಫ್ರೆಂಡ್ಸ್ ದೆಲ್ಲ ಬರ್ತಡೇ ಇರ್ತಿತ್ತಲ್ಲ, ಒಂದೊಂದ್ ಗಿಡ ಗಿಫ್ಟ್ ಕೊಡ್ತೇವೆ. ಅಷ್ಟಲ್ಲ, ಆ ಗಿಡದ ಮೇಲೆ ನಮ್ದು ಹೆಸರು ಬರಿತೇವೆ. ಅವ್ರಿಗೆ ಆ ಗಿಡ ನೋಡ್ದಾಗೆಲ್ಲ ನಮ್ದು ನೆನಪು ಬರ್ಬೇಕು.
ಹ್ಞೂ ಮಕ್ಕಳ, ಈಗ ನಿಮ್ಗ ಅರ್ಥ ಆತಾಪ ಗಿಡಗಳದ್ದು ಎಷ್ಟು ಉಪಯೋಗ ಐತಂತ ಹೇಳಿ. ಆತಪ್ಪ, ಈಗ ನಿಮ್ಗ ಗಿಡ ಮರಗಳ ಬಗ್ಗೆ ಎಲ್ಲ ಗೊತ್ತಾತಲ್ಲ. ಕಾಡ್ನಾಗ ಅಷ್ಟ ಅಲ್ಲ, ನಾಡ್ನಾಗೂ ಗಿಡ ಮರ ಇರ್ಬೇಕು. ಇದ್ರೇನಾಗ್ತೈತಂತ ನಿಮ್ಗೆಲ್ಲ ಗೊತ್ತಾತಲ್ಲ. ನೀವ ಮುಂದಿನ ಪೀಳಿಗೆಗೀಗ ನೋಡ್ಕೊಂಡು ಹೋಗೋರು. ಇನ್ಮೇಲೆ ಈ ಗಿಡ ಮರ ಎಲ್ಲ ಬೆಳೆಸೋ ಜವಾಬ್ದಾರಿ ನಿಮ್ದು.
ಅಜ್ಜಿ, ನಾವಿನ್ಮೇಲೆ ಎಲ್ಲಾರು ಸೇರಿ ಗಿಡ ಬೆಳೆಸ್ತೇವೆ.
ಹೌದಜ್ಜಿ, ನಾವು ಇನ್ಮೇಲೆ ಎಲ್ಲಾರು ಮನಿ ಮುಂದೆ ಒಂದೊಂದು ಗಿಡ ಬೆಳೆಸ್ತೇವೆ.
ಹೌದಜ್ಜಿ, ನಾವು ಬೆಳೆಸ್ತೇವೆ.
ನೀವೆಲ್ಲ ಒಳ್ಳೆ ಮಕ್ಕಳಪ್ಪ, ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂತೀರಿ. ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ಕತಿ. ಇಷ್ಟ ಆಯ್ತಾ ನಿಮ್ಗೆ? ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಾ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ತಮ್ಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.